ರೈತರ ಪಾಲಿಗೆ ಸಿದ್ದರಾಮಯ್ಯ ಕಂಟಕ. ಭೂ ಸುಧಾರಣೆ ಕಾಯ್ದೆಗೆ ತಿದ್ದುಪಡಿ ಮಾಡದೆ ಶೋ ಕೊಡ್ತಿರೋದಕ್ಕೆ? ಬಿಜೆಪಿ ದೂರ್ಕೊಂಡು ತಿರುಗ್ತಿದ್ದ ಸಿದ್ದರಾಮಯ್ಯ ಈಗ ಅರಸು ಹೆಸರು ಹೇಳ್ತಿರೋದಕ್ಕೆ? ಯಾವ ಯಾವ ಪ್ರಭಾವಿಗಳ ಮೇಲೆ ಕೇಸು ಬೀಳಲಿದೆ ಈ ಕಾಯ್ದೆ ಬಂದರೆ? ಈ ರೈತರ ಪಾಲಿಗೆ ದೇವರಾಜ ಅರಸು ಅವರು ಯಾವತ್ತಿಗೂ ಮರೆಯಲಾರದ ಹೆಸರು. ಆ ಮರೆಯಲಾರದ ಹೆಸರಿನ ಜೊತೆಗೆ ತನ್ನ ಹೆಸರನ್ನು ಸೇರಿಸ್ಕೊಂಡು ಬಿಡೋಣ ಅಂತೇಳಿ ಸಿದ್ದರಾಮಯ್ಯನವರು ಸುಮ್ಮನೆ ಭೂ ಸುಧಾರಣೆ ಅಂತ ಮಾತಾಡ್ತಾ ಇದ್ದಾರೆ. ಯಾಕೆ ಸಿದ್ದರಾಮಯ್ಯ ಕೇವಲ ಈ ಶೋ ಅಪಿಗೆ ಮಾತ್ರ ಸೀಮಿತ ಆಗ್ಬಿಟ್ರು? ಸಿದ್ದರಾಮಯ್ಯ ಶೋಮ್ಯಾನ್ ಅಲ್ವೇ ಅಂತ ಹೇಳೋಕೆ ಸುಮಾರು ಕಾರಣಗಳಿದ್ದಾವೆ. ಹೇಳಿದ್ದನ್ನು ಮಾಡಿದಾರಾ ಅನ್ನುವ ಪ್ರಶ್ನೆಗೆ ಬಹುತೇಕ ಇಲ್ಲ ಅನ್ನುವ ಉತ್ತರವೇ ಬರುತ್ತೆ. ಬೇರೆ ವಿಷಯ ಹೇಗಾದರೂ ಆಗಲಿ, ಭೂ ಸುಧಾರಣೆಯಂತಹ ಗಂಭೀರ ವಿಚಾರಗಳಲ್ಲಾದರೂ ಕೂಡ ಸಿದ್ದರಾಮಯ್ಯನವರು ಶೋ ತಗೋಬಾರ್ದಲ್ವ? ಆಗಲೇ ಹೇಳಿದ್ವಲ್ಲ, ಹತ್ತಾರು ಜಿಲ್ಲೆಗಳ ನೂರಾರು ಎಕರೆ ಜಮೀನು ಅವೆಲ್ಲ ಅಕ್ರಮವಾಗಿ ಖರೀದಿ ಮಾಡಲ್ಪಟ್ಟ ಜಮೀನು. ಅದಷ್ಟು ಜಮೀನುಗಳು ಖರೀದಿ ಸ್ಪಷ್ಟವಾಗಿ ಭೂ ಸುಧಾರಣಾ ಕಾಯ್ದೆಯನ್ನು ಉಲ್ಲಂಘಿಸಿದ ಅಪರಾಧವೇ ಆಗಿದೆ. ಹಾಗಾದರೆ ಯಾರ್ಯಾರು ಈ ಅಪರಾಧ ಮಾಡಿದ ಪ್ರಭಾವಿಗಳು ಮುಂದೆ ಹೇಳ್ತೀವಿ. ಅದಕ್ಕೂ ಮುಂಚೆ ಭೂ ಸುಧಾರಣೆ ಹೆಸರಿನಲ್ಲಿ ಸೋಗ ಹಾಕೊಂಡು ಮತ ಕೇಳಿದ ಸಿದ್ದರಾಮಯ್ಯ ಸರ್ಕಾರದ ಬಗ್ಗೆ ಮಾತಾಡೋದು ಬೇಡವೆ? ಆಗ ಸಿದ್ದರಾಮಯ್ಯ ಸರ್ಕಾರ 1.0. ಆಗ ಈ ಭೂ ಸುಧಾರಕ ಸಿದ್ದರಾಮಯ್ಯ ಅವರು ಮಾಡಿದ ಕೆಲಸ ಎಡವಟ್ಟು ಏನು ಅಂತಂದರೆ, ಭೂಮಿ ಖರೀದಿ ಮಾಡಲು ಇದ್ದ 2 ಲಕ್ಷ ಮಿತಿ ಆದಾಯವನ್ನು 25 ಲಕ್ಷಕ್ಕೆ ಏರಿಸ್ಬಿಟ್ರು. ಅದ್ಯಾವ ಬುದ್ಧಿ ಕೆಟ್ಟು ಕೆಲಸ ಮಾಡಿದ್ರೋ ಗೊತ್ತಿಲ್ಲ, ರೈತನನ್ನು ಸಿಕ್ಕಾಪಟ್ಟೆ ಲಕ್ಷಾಧೀಶರನ್ನಾಗಿ ಮಾಡಿಬಿಟ್ಟಿದ್ದೀವಿ ಅಂದ್ಕೊಂಡು 2 ಲಕ್ಷ ಇದ್ದ ಮಿತಿಯನ್ನು 25 ಲಕ್ಷಕ್ಕೆ ಏರಿಸ್ಬಿಟ್ರು. ಸಮಾಜವಾದಿ ಮಾತಿದ್ದ ಸಿದ್ದರಾಮಯ್ಯನೇ ಈ ಕೆಲಸ ಮಾಡಿದ ಮೇಲೆ ಬಗರುಕು ಹಿನ್ನೆಲೆಯ ಯಡಿಯೂರಪ್ಪ ಸರ್ಕಾರ ಸುಮ್ಮನಿರುತ್ತಾ? ತಾವು ಕಟ್ಟೋ ತೆರಿಗೆ ಮೇಲೆ ಭಯಂಕರವಾಗಿ ಮಾತಾಡೋ ಬಿಜೆಪಿ ಮಂದಿಗೆ ಕೇವಲ ರೈತರು ಮಾತ್ರ ಭೂ ಒಡೆಯರಾಗೋದು ಖಂಡಿತ ಇಷ್ಟ ಇರಲಿಲ್ಲ. ಅದಕ್ಕೆ ಭೂ ಸುಧಾರಣೆ ಕಾಯ್ದೆಗೆ ದೊಡ್ಡ ತಿದ್ದುಪಡಿಯನ್ನೇ ತಂದುಬಿಟ್ರು. ಏನು ಮಾಡಿದರು ಈ ಬಿಜೆಪಿಯವರು? ಕರ್ನಾಟಕ ಭೂ ಸುಧಾರಣಾ ಕಾಯ್ದೆ 1961ರ ಸೆಕ್ಷನ್ 79A ಮತ್ತು 79B ಕೃಷಿ ಭೂಮಿಯ ಖರೀದಿ ಮತ್ತು ಮಾರಾಟದ ಮೇಲೆ ನಿರ್ಬಂಧವನ್ನು ಹೇರುತ್ತೆ. ಈ ನಿರ್ಬಂಧನೆಗಳ ಮುಖ್ಯ ಉದ್ದೇಶ ರೈತರ ಭೂಮಿಯನ್ನು ರೈತರಿಗೆ ಉಳಿಸೋದು ಮತ್ತು ರೈತರ ಭೂಮಿಯನ್ನು ಕೃಷಿಯೇತರ ಉದ್ದೇಶಗಳಿಗಾಗಿ ಬಳಕೆಯಾಗೋದನ್ನು ತಪ್ಪಿಸೋದು. ಈ ಸೆಕ್ಷನ್ಗಳು ಏನು ಹೇಳ್ತಿದ್ದುವೆ? ಸೆಕ್ಷನ್ 79A, ಯಾವುದೇ ವ್ಯಕ್ತಿಯು ತನ್ನ ವಾರ್ಷಿಕ ಆದಾಯವು ನಿರ್ದಿಷ್ಟ ಮೊತ್ತಕ್ಕಿಂತ ಹೆಚ್ಚಿದ್ದರೆ ಕೃಷಿ ಭೂಮಿಯನ್ನು ಖರೀದಿಸಲು ಅರ್ಹನಾಗಿರುವುದಿಲ್ಲ. ಇದರರ್ಥ ಆದಾಯದ ಮಿತಿಯನ್ನು ಮೀರಿದ ವ್ಯಕ್ತಿಗಳು ಕೃಷಿಯೇತರ ಉದ್ಯೋಗಗಳಿಂದ ಹೆಚ್ಚು ಆದಾಯ ಗಳಿಸುತ್ತಿದ್ದಾರೆ ಅಂತ ಪರಿಗಣಿಸಲ್ಪಟ್ಟಿತ್ತು.
ಸೆಕ್ಷನ್ 79B ಈ ಸೆಕ್ಷನ್ನು ಕೃಷಿಯೇತರ ವ್ಯಕ್ತಿಗಳು ಕೃಷಿ ಭೂಮಿಯನ್ನು ಖರೀದಿಸುವುದನ್ನು ಸಂಪೂರ್ಣವಾಗಿ ನಿಷೇಧಿಸಿತ್ತು. ಈ ಕಾಯ್ದೆಯನ್ನು ಈ ಹಿಂದೆ ಬಿಜೆಪಿ ಸರ್ಕಾರ ಅವಧಿಯಲ್ಲಿ ಅಂದರೆ 2020ರಲ್ಲಿ ಕಾಯ್ದೆಗೆ ತಿದ್ದುಪಡಿ ತರುವ ಮೂಲಕ 79A ಮತ್ತು 79B ಅನ್ನು ಸಂಪೂರ್ಣವಾಗಿ ಕೈಬಿಡಲಾಗಿತ್ತು. ಇದು ರೈತ ವಿರೋಧಿ ಕಾನೂನು ಅಂತ ಹೇಳಿ ಹಲವಾರು ರೈತ ಸಂಘಟನೆಗಳು ಪ್ರತಿಭಟನೆ ಮಾಡಿದ್ದು ಕೂಡ ಈಗ ಇತಿಹಾಸ. ಬಿಜೆಪಿ ಸರ್ಕಾರ ಅವಧಿಯಲ್ಲಿ ತಂದ ತಿದ್ದುಪಡಿಯಿಂದ ಆದ ದೊಡ್ಡ ದುರಂತ ಏನಂತಂದರೆ, ದುಡ್ಡಿರ್ತಕ್ಕಂಥ ಪ್ರಭಾವಿಗಳು ಕೃಷಿ ಜಮೀನನ್ನು ಖರೀದಿಸಿ ಅದನ್ನು ಲೇಔಟ್ ಮಾಡೋದು ಅಥವಾ ಇನ್ಯಾವುದಾದರೂ ಬೇರೆ ವಿಷಯಕ್ಕೆ ಬಳಸ್ಕೊಳ್ಳೋದಕ್ಕೆ ಅನುಕೂಲ ಆಗೋಯಿತು. ಈ ಸಮಯದಲ್ಲಿ ಕೃಷಿಯನ್ನೇ ನಂಬಿಕೊಂಡಿದ್ದಂತಹ ರೈತರು ಭೂಮಿಯನ್ನು ಕಾರ್ಪೊರೇಟ್ ಕಂಪನಿಗಳಿಗೆ, ಉದ್ಯಮಿಗಳಿಗೆ ಮಾರೋದು ಅನಿವಾರ್ಯ ಕೂಡ ಆಗೋಯಿತು. ಇದನ್ನು ಬದಲು ಮಾಡ್ತೀವಿ ಅಂದ್ಕೊಂಡು ಸಿದ್ದರಾಮಯ್ಯ 2.0 ಸರ್ಕಾರ ಅಧಿಕಾರಕ್ಕೆ ಬಂತು. ತನ್ನನ್ನು ತಾನು ಅರಸು ಅಂತ ಸಿದ್ದರಾಮಯ್ಯ ಅಂದ್ಕೊಂಡಿದ್ದು ಆಯಿತು. ಅವರು ಅಂದ್ಕೊಂಡಿದ್ದನ್ನ ಅವರ ಶಿಷ್ಯ ಪಡೆ ಊರೆಲ್ಲ ಕೊಂಡಾಡಿದ್ದು ಆಯಿತು. ಆದರೆ ಅರಸು ಆಗೋದು ಸುಲಭದ ಮಾತಾಯ್ತಾ? ನಿಜವಾದ ಭೂಮಾಲೀಕರ ಪರವಾಗಿ ನಿಲ್ಲೋದು ಮಾಜಿ ಸಮಾಜವಾದಿ ಸಿದ್ದರಾಮಯ್ಯ ಅವರಿಗೆ ಅಷ್ಟು ಸುಲಭವೇ? ಅದರಲ್ಲೂ ಅವರದ್ದೇ ಪಕ್ಷದ ರಾಜಕಾರಣಿಗಳು, ಕಾರ್ಯಕರ್ತರು ಇವರುಗಳೇ ದೊಡ್ಡ ದೊಡ್ಡ ಫಲಾನುಭವಿಗಳಾಗಿರುವಾಗ ಈಗ ಸಿದ್ದರಾಮಯ್ಯ ಸರ್ಕಾರ ಅರಸು ಅವರ ಸಂಸ್ಮರಣೆ ದಿನ ಬಂತು ಅಂದಾಕ್ಷಣ ಭೂ ಸುಧಾರಣೆ ನೆನಪಾಗುತ್ತೆ. ರಾಜ್ಯದ ಪತ್ರಿಕೆಗಳ ತುಂಬೆಲ್ಲ ಈಗಿರೋ ಗ್ಯಾರಂಟಿಗಳ ನಡುವೆ ಭೂ ಗ್ಯಾರಂಟಿ ಅಂತ ಕನವರಿಸ್ಕೊಡುತ್ತಾರೆ. ಈ ಕನವರಿಕೆ ಅಭಿನವ ಅರಸು ಆಗುವ ಆಸೆ ಎಲ್ಲ ವರ್ಷಕ್ಕೊಮ್ಮೆ ಮಾತ್ರ ನೆನಪಾದರೆ ಹೇಗೆ ಸಿದ್ದರಾಮಯ್ಯನವರೇ? ಎಂತೆಂಥ ಪ್ರಭಾವಿಗಳು ಈ ಭೂ ಸುಧಾರಣೆ ಕಾಯ್ದೆ ಗಟ್ಟಿ ಇದ್ದಾಗಲೇ ನೂರಾರು ಎಕರೆ ಜಮೀನನ್ನ ಮಾಡ್ಕೊಂಡಿದ್ದರು. ಅದರಲ್ಲಿ ಕಳೆದ ತಿಂಗಳು ತಾನೇ ಬಹಳ ಚರ್ಚೆಗೆ ಬಂದಂತಹ ಮಾಜಿ ಮುಖ್ಯಮಂತ್ರಿ HD ಕುಮಾರಸ್ವಾಮಿಯವರು, ಕೊಡಗಿನಲ್ಲಿ ನಲಪಾಡವರ 39 ಎಕರೆ, ಒನೆಲ್ಲಾ ಈ ಸಂಸ್ಥೆಯ 105 ಎಕರೆ, ಗಲ್ಫ್ you home ಸಂಸ್ಥೆಯ 16 ಎಕರೆ, ಬೆಂಗಳೂರು ದಕ್ಷಿಣದಲ್ಲಿ ಚುಂಚನಕುಪ್ಪೆ ಹಾಗೂ ಅಜ್ಜನಹಳ್ಳಿ ಸೇರಿದಂತೆ ಇನ್ನೂ ಹಲವು ಕಡೆ ಪ್ರಿಯದರ್ಶಿನಿ ಪ್ರಿಯಾಕೃಷ್ಣ ಅವರದ್ದು 45.63 ಎಕರೆ, ಯಲಹಂಕದ ಅನಂತಪುರದಲ್ಲಿ ರಮಣಶ್ರೀ ಕಂಪನಿಯದ್ದು 30 ಎಕರೆ, ಬ್ಯಾಲಾಳುವಿನಲ್ಲಿ ಖ್ಯಾತ ನಟ ಉಪೇಂದ್ರ ಅವರಿಗೆ ಸೇರಿದಂಥ 17.10 ಎಕರೆ. ಹೀಗೆ ಪಟ್ಟಿ ಬಹಳ ದೊಡ್ಡದಿದೆ ಬಿಡಿ. ಇಂತಹ ಪ್ರಭಾವಿಗಳು ರಾಜ್ಯಾದ್ಯಂತ ಖರೀದಿ ಮಾಡಿರೋ ಭೂಮಿ ಅಂದರೆ ಬೆಂಗಳೂರು, ತುಮಕೂರು, ರಾಮನಗರ, ಶಿವಮೊಗ್ಗ, ಚಿಕ್ಕಮಗಳೂರು, ಕೊಡಗು, ಹೀಗೆ ಎಲ್ಲ ಕಡೆ ಸೇರಿ ಅಧಿಕೃತವಾಗಿ ಅವರವರ ಹೆಸರಿನಲ್ಲಿರೋದೇ 6078 ಎಕರೆ. ನೆನಪಿರಲಿ, ಇದು ಬೇನಾಮಿ ಲೆಕ್ಕ ಅಲ್ಲ, ಅವರ ಹೆಸರಿನಲ್ಲೇ ಇರತಕ್ಕಂಥ ಅಧಿಕೃತವಾದ ಲೆಕ್ಕ. ಅರಸು ಕನಸಿನ ಪ್ರಕಾರ ಇವರೆಲ್ಲ ಇಷ್ಟೊಂದು ಭೂಮಿ ಹೊಂದುವಂತೆಯೇ ಇಲ್ಲ. ಬಿಜೆಪಿ ಸರ್ಕಾರ ಪೂರ್ತಿ ಗೇಟ್ ಓಪನ್ ಮಾಡುವ ಮುಂಚೆ ಇವರೆಲ್ಲ ಕಾನೂನಿನ ಅನ್ವಯ ಕೇಸ್ಗಳು.
ಇವರ ಮೇಲೆ ಕೇಸ್ಗಳಿದ್ವು. ಯಾಕೆಂದರೆ ಇವರು ಯಾವ ಕಡೆಯಿಂದ ನೋಡಿದರೂ ಕೂಡ ಕಾಯ್ದೆ 79A ಮತ್ತು 79Bಯನ್ನು ಸ್ಪಷ್ಟವಾಗಿ ಉಲ್ಲಂಘನೆ ಮಾಡೋದಾಗಿದ್ದಾರೆ. ಅಂದರೆ ಒಂದು 25 ಲಕ್ಷಕ್ಕಿಂತ ಹೆಚ್ಚು ಆದಾಯ ಹೊಂದಿದ್ದಾರೆ ಅಥವಾ ಅವರು ಮೂಲತಃ ರೈತರೇ ಅಲ್ಲ. ಹಾಗಾಗಿ ಸಹಜವಾಗಿಯೇ ಇವರ ಮೇಲೆ ಕೇಸ್ ದಾಖಲಾಗಿತ್ತು. 79A ಮತ್ತು 79B ಎರಡನ್ನೂ BJP ಕಸದ ಬುಟ್ಟಿಗೆ ಎಸೆದ ತಕ್ಷಣ ಇವರೆಲ್ಲ ಆರೋಪ ಮುಕ್ತರಾಗ್ಬಿಟ್ರು. ಎಲ್ಲ ಅಕ್ರಮಗಳು ಸಲೀಸಾಗಿ ಸಕ್ರಮ ಆಗೋಯಿತು. ಈಗಲೂ ಸಕಲೇಶ್ಪುರ, ಸೋಮವಾರಪೇಟೆ, ಬೇಲೂರು ಮುಂತಾದ ಮಲೆನಾಡು ಕಡೆ ಬಂದು ನೋಡಿ, ಸಾವಿರಾರು ನೂರಾರು ಎಕರೆಗಳ ಲೆಕ್ಕದಲ್ಲಿ ಒಬ್ಬೊಬ್ಬರ ಜಮೀನುಗಳಿದ್ದಾವೆ. ಅದರಲ್ಲಿ ಒಂದು ಪಿ ಚಿದಂಬರಂ ಎಂಬ ರಾಷ್ಟ್ರ ನಾಯಕನಿಂದ ಹಿಡಿದು ಇತ್ತೀಚಿನ ಸಿನಿಮಾ ನಟಿಯರ ಹೆಸರಿನಲ್ಲಿ ನೂರಾರು ಸಾವಿರಾರು ಎಕರೆ ಜಮೀನುಗಳಿದೆ. ಇವರ ಪಾಲಿಗೆ BJP ಸರ್ಕಾರ ಕೋಟಿ ಕೋಟಿಗಳ ಲಾಭವನ್ನೇ ಮಾಡಿಕೊಟ್ಟಿದೆ. ಇತ್ತ ರೈತ ಒಂದೊಂದು ಗುಂಟೆ ಒಂದೊಂದು ಎಕರೆ ಜಾಗ ಕೂಡ ಸಂಕಷ್ಟದಲ್ಲಿದ್ದಾನೆ. ನಾನು ನನ್ನ ತಾತನ ಕಾಲದಿಂದ ಕೂಡ ಅನುಭವದಲ್ಲಿದ್ದೀನಿ, ಸಣ್ಣ ಪುಟ್ಟದಾಗಿ ಒತ್ತುವರಿ ಮಾಡ್ಕೊಂಡಿದ್ದೀನಿ. ಆ ಸಣ್ಣ ಪುಟ್ಟದಾಗಿ ಒತ್ತುವರಿ ಮಾಡ್ಕೊಂಡಿರ್ತಕ್ಕಂಥದ್ದನ್ನು ಫಾರಂ 53, 57ನಲ್ಲಿ ನನ್ನ ಹೆಸರಿಗೆ ಖಾತೆ ಮಾಡಿಕೊಟ್ಟು ಸಕ್ರಮ ಮಾಡಿಕೊಡಿ ಅಂತ ಅಂದ ರೈತನ್ನ ಈ ಸರ್ಕಾರ ಅಕ್ಷರಶಃ ಬೀದಿಗೆಸ್ತಿದೆ. ಹೀಗೆ ರೈತರಿಗೆ ಕೇವಲ 10 ಗುಂಟೆ 20 ಗುಂಟೆ ಜಮೀನನ್ನ ಕೊಡೋಕ್ಕಾಗದಿರತಕ್ಕಂಥ ಸರ್ಕಾರ ದೊಡ್ಡ ದೊಡ್ಡ ಬಂಡವಾಳಗಾರರಿಗೆ ಮಾತ್ರ ಸಾವಿರಾರು ಎಕರೆ ಲೆಕ್ಕದಲ್ಲಿ ಭೂಮಿಯನ್ನು ಖರೀದಿ ಮಾಡೋದಕ್ಕೆ ಅವಕಾಶ ಮಾಡಿಕೊಟ್ಟಿದೆ. ಮಾತ್ರ ಅಲ್ಲ, ಅದನ್ನು ಸಕ್ರಮ ಕೂಡ ಮಾಡಿಕೊಟ್ಟಿದೆ. ತಮ್ಮನ್ನು ತಾವು ದೇವರಾಜ ಅರಸು, ಭೂ ಸುಧಾರಕ, ಭೂ ಗ್ಯಾರಂಟಿ ಅಂತೆಲ್ಲ ಮಾತನಾಡುವ ಸಿದ್ದರಾಮಯ್ಯ ಅವರೇ, ಯಾವಾಗ ರೈತರಿಗೆ ಕಂಟಕವಾಗಿರೋ ಈ ಕಾಯ್ದೆಗೆ ಸರ್ಜರಿ ಮಾಡೋದು? ಮಾಡುವ ಮನಸ್ಸಿದೆಯಾ ಅಥವಾ ಅರಸು ಅವರ ಫೋಟೋ ಮುಂದಿಟ್ಕೊಂಡು ಇದೇ ಥರ ಶೋಕ್ ಕೊಡ್ತಿರ್ತೀರ? ಮತ್ತೆ ಒಂದೆರಡು ತಿಂಗಳು ಬಂತು ಅಂತಂದರೆ ಆಗಸ್ಟ್ 20ಕ್ಕೆ ಅರಸು ಅವರ ಜನ್ಮದಿನ ಬರುತ್ತೆ. ಆಗ ಮತ್ತೆ ಭೂ ಸುಧಾರಣಾ ಕಾಯ್ದೆಗೆ ತಿದ್ದುಪಡಿ ತರ್ತೀವಿ ಅಂತ ಭರವಸೆನೇ ಕೊಡ್ತೀರಾ ಅಥವಾ ನಿಜಕ್ಕೂ ಭೂಗಳ್ಳರಿಗೆ ಮಣೆ ಹಾಕಿರುವ ಈಗಿನ ಕಾಯ್ದೆಗೆ ಸರ್ಜರಿ ಮಾಡಿ ರೈತರ ಜೀವ ಜಮೀನು ಉಳಿಸ್ತೀರಾ? ಅಧಿಕಾರ ಇಲ್ಲದೇ ಇದ್ದಾಗ ಮಾತ್ರ ನಿಮ್ಮ ಈ ಹೋರಾಟ ಕೂಗಾಟ ಎಲ್ಲ. BJP ಸರ್ಕಾರ ಭೂ ಸುಧಾರಣಾ ಕಾಯ್ದೆಯನ್ನು ಸಡಿಲ ಮಾಡಿ ಜರಡಿ ಮಾಡಿದಾಗ ನಿಮ್ಮ ಕೂಗಾಟ ಪ್ರತಿಭಟನೆ ಹೇಗಿತ್ತು ಅನ್ನೋದನ್ನು ನೆನಪಿಸ್ಕೊಳ್ಳಿ. ಆದರೆ ಈಗ ಯಾಕೆ ಈ ಮೌನ?
ಜೇನುಗಿರಿ ಇದು ನಿಮ್ಮ ದನಿ.